ನಮ್ಮನೇಲಿ ಸ್ವಲ್ಪ ಏಜ್ಡ್ ಇದಾರೆ, ಸ್ವಲ್ಪ ಎಳೆ ಎಳೆ ಮಟನ್ ಕೊಡಿ ಆ ತರ ಅಂದ್ರೂ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ಬಿಟ್ಟು ಬೇರೆ ಕಡೆ ಟ್ರೈನೇ ಮಾಡಿಲ್ಲ ನಾವು. ನಾವ್ ಯಾಕಂದ್ರೆ ಇದು ನಮ್ಗೆ ಕಂಫರ್ಟ್ ಆಗ್ಬಿಟ್ಟಿದೆ ಇದು.
ಸುಮಾರು 45 ವರ್ಷ ಬರ್ತಾ ಇದ್ದೀವಿ. ನಮ್ ಬೆಸ್ಟ್ ಮಟನ್ ಕೊಡ್ತಾರೆ, ಏನ್ ಅದ್ರ ಮಾತೇ ಇಲ್ಲ. ಮಟನ್ ಫ್ಯಾಮಿಲಿಯಲ್ಲಿ ಎಲ್ಲ ಒಪ್ತಾರೆ, ಬೇರೆ ಎಲ್ಲೂ ತಗೊಂಡೋಗಿ ಒಪ್ಪಲ್ಲ, ಇಲ್ಲಿ ಒಪ್ತಾರೆ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರುವಂಥದ್ದು ಒಂದು ಒಳ್ಳೆ ನಾಟಿ ಮಟನ್ ಸ್ಟಾಲ್ ಬಂದಿದ್ದೀವಿ. ಇದು ಬಂದು 10ಲ್ಲ 20ಲ್ಲ, ಸುಮಾರು 50 ವರ್ಷಗಳ ಕಾಲದಿಂದ ನಡ್ಸ್ಕೊ ಬರ್ತಾ ಇರುವಂಥದ್ದು. ಏನು ಚಂದ್ರು ಅಂತ ಕೆಲಸ ಮಾಡ್ತಾ ಇದ್ದಾರೆ, ಅವರ ತಾತ ಕಾಲದಿಂದಲೂ ಇವರು ನಡ್ಸ್ಕೊಂಡು ಬರ್ತಾ ಇರುವಂಥದ್ದು. ಸ್ನೇಹಿತರೆ, ಈ ಮಟನ್ ಸ್ಟಾಲ್ ಬಂದು Kengeri ಪೊಲೀಸ್ ಸ್ಟೇಷನ್ ಪಕ್ಕ ಒಂದು ಮಸೀದಿ ಇದೆ. ಸೊ ಆ ಮಸೀದಿ ಪಕ್ಕದಲ್ಲಿ ಒಂದು ಕಾರ್ನರಲ್ಲೇ ಇರುವಂಥದ್ದು. ಬನ್ನಿ ಈಗ ಹೋಗೋಣ, ಎಲ್ಲವನ್ನು ಈಗ ಓನರ್ನ ಮಾತಾಡಿಸಿ ತಿಳ್ಕೊಂಡು ಬರೋಣ. ಅಲಿ ಮಟನ್ ಸ್ಟಾಪ್ಗೆ ಹೋಗೋಣ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಹೇಳಿ ಸರ್, ನಿಮ್ಮ ಹೆಸರೇನು, ಅಂಗಡಿ ಹೆಸರೇನು?
ಸರ್ ನಮ್ಮ ಹೆಸರು ಚಂದ್ರ ಅನ್ಬಿಟ್ಟು, ಅಂಗಡಿ ನೇಮ್ ಬಂದು ಅಲ್ಲಿ ಮಟನ್ ಸ್ಟಾಲ್ ಅನ್ಬಿಟ್ಟು. ಇದು 45ರಿಂದ 50 ವರ್ಷದ ಹಳೆ ಅಂಗಡಿ ಇದು. ನಮ್ಮಲ್ಲಿ ಎಲ್ಲಾ ತರ ಇದೆ, ಕುರಿ, ಮೇಕೆ, ಟಗರು, ಯಾವ ಸ್ಟೈಲ್ ಬೇಕು ಎಲ್ಲ ಇದೆ ನಮ್ಮ ಹತ್ರ.
ಜೋರಾಗಿ.
ಎಲ್ಲಾ ತರ ಸಿಗುತ್ತೆ. ಆರ್ಡ್ರು ಕೊಡ್ತೀವಿ, ಪ್ರತಿಯೊಂದು ಡೆಲಿವರಿ ಹ್ಯಾಂಡ್ ಡೆಲಿವರಿ ಎಲ್ಲ ಕೊಡ್ತೀವಿ ನಾವು.
ಮಟನ್ ಎಲ್ಲ ಎಲ್ಲಿಂದ ತರಿಸ್ತೀರಾ ನೀವು?
ಸರ್ ನಮ್ದು ಕೋಡಂಬಳ್ಳಿ, ಮಾಗಡಿ ಸಂತೆಯಿಂದನೇ ಓನ್ ನಮ್ದು, ಹಳ್ಳಿ ಕಡೆಯಿಂದಾನೆ.
ಓಕೆ, ಹಳ್ಳಿ ಕಡೆಯಿಂದ ತರ್ತೀರಾ? ಮತ್ತೆ ಅಂಗಡಿಯೆಲ್ಲ ಯಾವ ತರ ರಜೆ ಮಾಡ್ತೀರಾ?
ಸರ್ ನಮ್ದು ರಜಾ ಇಲ್ಲ, ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 7:30 ಗಂಟೆ ಅಂಗಡಿ ಇರುತ್ತೆ, ಪ್ರತಿ ದಿವಸ ಇರುತ್ತೆ.
ಪ್ರತಿ ದಿವಸ ಇರುತ್ತೆ.
ಪ್ರತಿ ದಿವಸ ಇರುತ್ತೆ.
ಆಮೇಲೆ ಏನು ಸಂಡೇ ಒಂದು ಜಾಸ್ತಿ ಕಸ್ಟಮರ್ ಇರುವಂತದ್ದು, ಯಾವ ತರ ಒಂದು ಮೇಂಟೈನ್ ಮಾಡ್ತೀರಾ, ಎಷ್ಟು ಜನ ಇರ್ತೀರಾ ಅಂಗಡಿಲಿ?
ಹಾ ಸರ್ ನಾವೊಂದು 6 ಜನ ಇದೀವಿ ಸರ್ ಅಂಗಡಿ ಒಳಗೆ.
6 ಜನ ಇದ್ದಾರೆ.
ಒಂದು 35ರಿಂದ 40 ಮರಿ ಗಂಟೆ ಕುಯ್ತೀವಿ ನಾವು.
ಸಂಡೇ 35 ಮರಿ.
ಹಾ, 35ರಿಂದ 40 ಆಗುತ್ತೆ
ಆಮೇಲೆ ಇದು ಪ್ರೈಸ್ ಎಲ್ಲ ಯಾವ ತರ ಇದೆ ಮಟನ್?
ಸರ್. 800 ರೂಪಾಯಿ.
800 ರೂಪಾಯಿ ಮಟನ್.
ಹಾ, ಮಟನ್ ಆಗ್ಲಿ ಕೈಮಾ ಆಗ್ಲಿ ಪ್ರತಿಯೊಂದು ಇದೆ ನಮ್ಮ ಹತ್ರ.
ಆಮೇಲೆ ಇದು ತಲೆಕಾಲು, ಬೋಟಿ ಎಲ್ಲ ಯಾವ ತರ?
ಅದೇ ತಲೆಕಾಲು ಬಂದು ಕೆಜಿ 350 ರೂಪಾಯಿ. ಬೋಟಿ ಪೀಸ್ ಲೆಕ್ಕನೂ ಕೊಡ್ತೀವಿ, ಕೆಜಿ ಲೆಕ್ಕನೂ ಕೊಡ್ತೀವಿ ನಾವು.
ಈಗ ಹೋಲ್ಸೇಲ್ ಏನಾದ್ರು ಕಸ್ಟಮರ್ ಯಾರು ಕೇಳಿದ್ರೆ ಕೊಡ್ತೀರಾ?
ಹಾ ಸರ್ ಕೊಡ್ತೀವಿ.
ಈಗ ಒಂದು ಸರ್ಕಲ್ ಒಳಗೆ ಎಲ್ಲ
ಹಾ ಕೊಡ್ತೀವಿ.
ಎಲ್ಲ ಎಲ್ಲಿ ಬೇಕು ಸಪ್ಲೈ ಮಾಡ್ತೀರಾ?
ಓಕೆ ಸರ್ ಮಾಡ್ತೀವಿ.
ಓಕೆ.
ಇದು ಬಂದು ಶೀಪ್ ಇರ್ಬೋದು, ಗೋಟ್ ಇರ್ಬೋದು, ಯಾವುದೇ ಒಂದು ಪಾರ್ಟನ್ನು ಬೇಕಾದ್ರೆ ಇವ್ರು ಕೊಡ್ತಾರೆ. ಸೊ ಹಾಗೆ ನೋಡ್ತಾ ಇರ್ಬೋದು ನೀವು, ಏನು ಕೊಬ್ಬಿರ್ಬೋದು ಮತ್ತೆ ಏನೋ ಒಂದು ಲಿವರು ಎಲ್ಲವನ್ನು ಕೂಡ ಒಂದು ಸಪ್ರೇಟಾಗಿ ಕೊಡುವಂಥದ್ದು. ಹಾಗೆ ಮಟನಲ್ಲೂ ಕೂಡ ನಿಮಗೆ ಎಷ್ಟು ಬೇಕು ಅಂದ್ರೆ ಇವರು ಕಟ್ ಮಾಡಿ ಕೊಡ್ತಾರೆ.
ಹಾಗೇನೆ ಒಬ್ರು ಕಸ್ಟಮರು ಏನೋ ಗಂಡು ಮರಿದು ಏನೋ ಒಂದು ಪಾರ್ಟ್ ಬೇಕು, ಇದನ್ನ ಫುಲ್ ಸಪರೇಟಾಗಿ ತಗೋತಾ ಇದ್ದಾರೆ. ಸೊ ಇದನ್ನ ಈಗ ಸಪರೇಟಾಗಿ ಎರಡೆರಡು ಪೀಸ್ ಕಟ್ ಮಾಡಿ ಒಂದು ಪಾರ್ಸಲ್ಗೆ ರೆಡಿ ಮಾಡ್ತಾ ಇರುವಂಥದ್ದು. ಬನ್ನಿ, ಈಗ ಒಂದು ಪಾರ್ಸಲ್ ಕವರ್ಗೆ ಈಗ ಹಾಕ್ತಾ ಇರುವಂಥದ್ದು ಇದು.
ಸರ್.
ಸರ್, ಎಲ್ಲ ನಾಟಿ ಮರಿನ ಯಾವ ಥರ ನೀವು ಕುಯ್ಯೋದು?
ಹೌದು ಸರ್, ಎಲ್ಲ ನಾಟಿ ಮರಿನೇ ಸರ್ ನಮ್ಮದು.
ಓಕೆ, ನಿಮ್ಮ ಫಾರ್ಮ್ ಎಲ್ಲಿದೆ ಸರ್ ಇದು?
ಸರ್, ನಮ್ಮ ಫಾರ್ಮ್ ಅಲ್ಲ, ಲೋಕಲ್ ಸಂತೆಗಳು ನಮ್ಮದು.
ಓಕೆ.
ಇನ್ನಿಂಗ್ ನಾಡು ಈ ಸೈಡ್ ಚನ್ನಪಟ್ಟಣ ಸೈಡು, ಹಳ್ಳಿ ಬಿಡದಿ ಸೈಡು.
ಹಾಂ, ಓಕೆ ಓಕೆ, ಹಳ್ಳಿ ಕಡೆ ತಂದು ಕಟ್ ಮಾಡುವಂಥದ್ದು.
ಹೌದು ಸರ್.
ಓಕೆ
ಸರ್ ನಮಸ್ತೆ.
ಹಾ, ನಮಸ್ಕಾರ.
ಸರ್ ಹೇಳಿ, ನಿಮ್ಮ ಹೆಸರೇನು? ಇವಾಗ ಅಂಗಡಿಗೆಲ್ಲ ಯಾವಾಗಿಂದ ಬರ್ತೀರಾ? ಇಲ್ಲಿ ಮಟನ್ ಯಾವ ತರ ಇರುತ್ತೆ ತಿಳಿಸ್ಕೊಡ್ತೀರಾ?
ನಾವು ಹರೀಶ್ ಅಂತೇಳಿ, ನಾವು ಇಲ್ಲಿ ಕೆಂಗೇರಿಲಿ ಇರೋದು. ನಾವು ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ. ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ ಆಕ್ಚುಲಿ. ಏನಂದ್ರೆ ನಮ್ಮ ಇವ್ರು ಸರ್ ಆಗ್ಲಿ ಏನಾಗ್ಲಿ, ನಾವ್ ಯಾವ ತರ ಕೇಳ್ತೀವಿ ಆ ತರ ಕೊಡ್ತಾರೆ. ಈ ಎಕ್ಸಾಂಪಲ್, ನಮ್ಮ ಮನೇಲಿ ಸ್ವಲ್ಪ ಏಜ್ಡ್ ಇದಾರೆ, ಸ್ವಲ್ಪ ಎಳೆ ಎಳೆ ಮಟನ್ ಕೊಡಿ ಆ ತರ ಅಂದ್ರೂ ಕೊಡ್ತಾರೆ ನಮ್ಗೆ. ನಾವು ಬೇರೆ ಇದನ್ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗ್ಲಿ ಎಲ್ಲದ್ರಲ್ಲೂ ಚೆನ್ನಾಗಿದೆ ನಮ್ಗೆ.
ಏನ್ ಕಸ್ಟಮರ್ ನಾಟಿ
ನಾವು ಯಾಕಂದ್ರೆ ಇಲ್ಲಿ ಬಿಟ್ಟು ಬೇರೆ ಕಡೆ ಟ್ರೈನೇ ಮಾಡಿಲ್ಲ ನಾವು. ನಾವ್ ಯಾಕಂದ್ರೆ ಇದು ನಮ್ಗೆ ಕಂಫರ್ಟ್ ಆಗ್ಬಿಟ್ಟಿದೆ ಇದು. ಹಂಗೆ ನಾವು ಬೇರೆ ಕಡೆ ಎಲ್ಲೂ ಹೋಗ್ತಾನೆ ಇಲ್ಲ ಇಲ್ಲಿ ಬಿಟ್ರೆ.
ನಿಮ್ ಫ್ಯಾಮಿಲಿ ಎಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ?
ಹೌದೌದೌದು, ಫ್ಯಾಮಿಲಿ ಹೇಳ್ತಾರೆ ಆಕ್ಚುಲಿ, ಅಲ್ಲೇ ಹೋಗ್ತೇನೆ ಅಂತ ಹೇಳ್ತಾರೆ ಆಕ್ಚುಲಿ. ಇದೇ ಇದೇ ಮಟನ್ ಶಾಪ್ ಅಲ್ಲೇ ತನ್ನಿ ಅಂತಾರೆ. ಬೇರೆ ಕಡೆ ಹೋದ್ರೆ ಕಂಫರ್ಟ್ ಆಗಲ್ಲ, ಅದಕ್ಕೆ ನಾವ್ ಇಲ್ಲೇ ತರ್ತೀವಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಬಂದ್ರೆ ನೀವೆಲ್ಲ ಯಾವ್ದೆಲ್ಲ ಟ್ರೈ ಮಾಡ್ತೀರಾ ಸರ್ ಇಲ್ಲಿ? ತಲೆ ಮಾಂಸನ ಇಲ್ಲ ಬೋಟಿ?
ಇಲ್ಲ, ಆಲ್ಮೋಸ್ಟ್ ನಾನು ತಲೆ ತಲೆ ತಗೊಂಡ್ ಹೋಗ್ತೀನಿ, ತಲೆ ಮಾಂಸ ತಗೊಂಡ್ ಹೋಗ್ತೀನಿ, ರೆಗ್ಯುಲರ್ ಮಟನ್ನೇ ತಗೊಂಡ್ ಹೋಗ್ತೀನಿ. ನಾವ್ ಯಾವ ತರ ಕೇಳ್ತೀವಿ ಆ ತರ ಹಾಕೊಡ್ತಾರೆ, ಅದ್ರಲ್ಲಿ ಏನಿಲ್ಲ.
Thank you sir.
Thank you.
Kurma ನೋಡಿ ಫ್ರೆಂಡ್ಸ್, ಇದು ಮಟನ್ ಕುರ್ಮಾಗೆ ಕಟ್ ಮಾಡ್ಕೊಡ್ತಾ ಇರುವಂತದ್ದು ಇದು. ಏನು ಕಸ್ಟಮರ್ ಕೇಳ್ತಾರೆ ಆ ರೀತಿ ಒಂದು ಪೀಸಸ್ ಕೂಡ ಒಂದು ಕಟ್ ಮಾಡುವಂತದ್ದು. ಸೊ ಏನು ಒಂದು ನಾಟಿ ಮಟನ್ಗೆ ಯಾವ ತರ ಒಂದು ಮಾಂಸ ಕೂಡ ಒಂದು ರೆಡ್ ಆಗಿರ್ಬೇಕು, ಅದೇ ರೀತಿ ನೋಡಿ ಮಟನ್ ಯಾವ ತರ ಒಂದು ಲೆಕ್ಕದಲ್ಲಿ ಇವಾಗ ಕಟ್ ಮಾಡ್ಕೊಡ್ತಾ ಇರುವಂತದ್ದು. ಆ ಮಟನ್ ಕೂಡ ನೋಡಕ್ಕೂ ಕೂಡ ತುಂಬಾ ಅಷ್ಟೇ ಚೆನ್ನಾಗಿದೆ. ಏನು ಒಂದು ನಾಟಿ ಮಟನ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ನೋಡಿ ಯಾವ ತರ ಒಂದು ಮಾಂಸ ಕೂಡ ಅಷ್ಟು ಕಂಡ ಮತ್ತೆ ಒಂದು ಏನು ಕೊಬ್ಬು ಬಂದು ತುಂಬಾ ಚೆನ್ನಾಗಿರುವಂತದ್ದು. ಮಟನ್ ಸಾಂಬಾರ್ಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಏನು ಮಟನ್ ಸಾಂಬಾರ್ ಊಟ ಮಾಡಿ ನೋಡ್ಬೇಕು ನೀವು, ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಏನು ಒಂದು ಎಳೆ ಮಾಂಸ ಇದು.
ಚೀಲ ಇದು ಫುಲ್ ಬೋಟಿ ಸೆಟ್ ಇದು, ಇಕ್ಕೆ ಕಳ್ ಸಮೇತ ಬರುತ್ತೆ.
ಓಕೆ.
ನಾಟಿ ಮರಿ ಟಗರುದು.
ಏನೇನೆಲ್ಲ ಬರುತ್ತೆ ತಿಳಿಸ್ಕೊಡಿ ಸರ್.
ಸರ್, ಕಳ್ಳು, ದೊಮ್ಮೆ, ಇಕ್ಕೆ ಕಳ್ಳು ಬರುತ್ತೆ.
ಹೇಳಿ ಒಂದೊಂದು.
ಇದು ಚೀಲ, ದೊಮ್ಮೆ, ಕಳ್ಳು, ಇಕ್ಕೆ ಕಳ್ಳು, ಇಷ್ಟು ಫುಲ್ ಸೆಟ್ ಇದು ಒಂದು.
ಚೀಲ. ಓಕೆ. ಎಷ್ಟು ಸರ್ ಇದು ಕೆಜಿ?
ಸರ್, ಇದು ಕೆಜಿ ಬಂದು 300 ರುಪೀಸ್ ಇದು.
ಆಮೇಲೆ
300 ರೂಪಾಯಿ. ಸೆಟ್ ಬೇಕಾದ್ರೆ ಸೆಟ್ ಲೆಕ್ಕನೂ ಕೊಡ್ತೀವಿ ನಾವು.
ಏನು ಸೈಜ್ ಮೇಲೂ ಕೂಡ?
ಹಾ, ಸೈಜ್ ಮೇಲೆ ಹೋಗುತ್ತೆ.
ಕೆಜಿ ಬಂದು 300.
300 ರೂಪಾಯಿ. ಸೆಟ್ ಬಂದು ಒಂದು 400ರಿಂದ 600 ರೂಪಾಯಿ ಗಂಟ ಇದೆ.
ಈಗ ಕಸ್ಟಮರ್ ಏನೋ ಒಂದು ಬೋಟಿ ಸೆಟ್ಲೆ ಬೇಕು ನಮ್ಗೆ, ಏನೋ ಒಂದು ಬೇಕು ಅಂತಾರೆ, ಮಟನ್ ಕೊಡೋದೇನೆ, ಅವ್ರಿಗೂ ಕೊಡ್ತೀರಾ?
ಹಾ, ಕೊಡ್ತೀವಿ ಸರ್ ಅದು.
ಬೋಟಿ ಬೇಕಾ?
ಹಾ, ಕೊಡ್ತೀವಿ. ಓಕೆ.
ಹಾ, ಹೇಳಿ. ಮೇಕೆ ಮರಿ ಇದು ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ನಾಟಿ ನಾಟಿ ಮರಿ ಸರ್, ಟಗರು ಟಗರು.
ನಾಟಿ ಮರಿ ಇದು. ಓಕೆ, ಟಗರದ್ದು. ಓಕೆ. ಹಾ, ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ಸರ್, 20 ಕೆಜಿ ಇದೆ.
20 ಕೆಜಿ ಇದೆ. ಓಕೆ.
ಈ ತರ 20 ಕೆಜಿ ಮರಿನೂ ಬರುತ್ತೆ, ಸಣ್ಣ ಮರಿನೂ ಬರುತ್ತೆ, 10 ಕೆಜಿ, 12 ಕೆಜಿ, 15 ಕೆಜಿ ಮರಿನೂ ಬರುತ್ತೆ. ಎಲ್ಲ ನಾಟಿ ಮರಿ ಕುಯ್ತೀವಿ. ಇದು ಸಿನ್ಸ್ 50 ವರ್ಷದಿಂದ ಅಂಗಡಿ ಇದೆ ನಮ್ದು. ಎಲ್ಲ ನಾಟಿ ಮರಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ ನಾವು. ತಾತನ ಕಾಲದಿಂದ ಅದೇ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ ಇವಾಗ ಗಂಟ. ಈ ತರ ಮರಿ ಸಿಗುತ್ತೆ ನಮ್ಮ ಇದ್ರಲ್ಲಿ ಕ್ವಾಲಿಟಿ.
ಇದೇನು ಪೀಸ್ ಕಟ್ ಮಾಡ್ತಾರೆ ಸರ್ ಇದು?
ಸರ್, ಇದು ಮಟನ್ ಪೀಸು ಮತ್ತು ಕೈ ಮುಕ್ಕಿ ಎರಡು ಮಾಡ್ತಾರೆ.
ಓಕೆ. ಮಟನ್ ಮತ್ತೆ ಕೈಮಿಕ್ ಎರಡಕ್ಕೂ ಮಾಡ್ತಾರೆ.
ಹಾ,
ಅದೇನು ಕಸ್ಟಮರ್ ಏನು ಕೇಳ್ತಾರೆ ಎಲ್ಲ ಮಾಡ್ಕೊಡ್ತೀರಾ?
ಎಲ್ಲ ಮಾಡ್ಕೊಡ್ತೀವಿ.
ಓಕೆ.
ಏನ್ ಬೇಕಾದ್ರೂ ಕಾಲು, ತಲೆ, ಬೋಟಿ ಏನ್ ಬೇಕಾದ್ರೂ ಸಿಗುತ್ತೆ.
ಹಾಂ. Okay.
Since 50 years old, 50 years old.
15 years old, 50 years.
ನಮ್ಮ ತಾತನ ಕಾಲದಿಂದ ಇದೆ.
Okay
ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ.
okay. ಏನು ಕಸ್ಟಮರ್ಗೆ ಒಳ್ಳೆ ನಾಟಿ ಮಟನ್ ಕೊಡುವಂಥದ್ದು.
ನಾಟಿ ಮಟನ್ ಕೊಡ್ತೀವಿ.
ಓಕೆ, ಹಳ್ಳಿಗಳಿಂದ ತರುವಂಥದ್ದು.
ಹಳ್ಳಿ ನೇರ ನಮಗೆ ಹಳ್ಳಿ ಜನನೇ ಇಲ್ಲಿ ತಂದು ಕೊಡೋದು.
ಹಾಂ. ಓಕೆ
ಮರಿ ನಾವೇನು ಪರ್ಚೇಸ್ ಮಾಡಲ್ಲ.
ಓಕೆ.
ಮಾಗಡಿ ಮತ್ತೆ ಕೋಡಂಬಳ್ಳಿ ಸಂತೆ ಡೈರೆಕ್ಟ್ ಇಲ್ಲೇ, ಅದೇ ಕ್ವಾಲಿಟಿ.
ಅವರೇ ತಂದಿಲ್ಲಿ ಕೊಡ್ತಾರೆ. ಹಾಂ ಹಾ, ನೋಡಿ ಸ್ನೇಹಿತರೆ, ಇದು ಬಂದು ಏನು ಬೋಟಿ ಕಟ್ ಮಾಡ್ತಾ ಇರುವಂತದ್ದು. ಸೊ ಏನು ಒಂದು ಬೋಟಿ ಕೂಡ ಇವರು ಕ್ಲೀನ್ ಮಾಡಿ ನೀಟಾಗಿ ಕಟ್ ಮಾಡ್ಕೊಡ್ತಾರೆ. ಏನೋ ಒಂದು ಕಸ್ಟಮರ್ ಪೀಸ್ಗಳು ಯಾವ ತರ ಬೇಕು, ಸಣ್ಣ ಪೀಸ್ ಬೇಕು ಅಂದ್ರು ಅದೇ ತರ ಇವರು ಕಟ್ ಮಾಡ್ಕೊಡುವಂತದ್ದು.
ನೋಡಿ ಸ್ನೇಹಿತರೆ, ಇದು ಒಂದು ಏನೋ ಒಂದು ತಲೆನ ಯಾವ ತರ ಒಂದು ಕಟ್ ಮಾಡ್ತಾ ಇರುವಂತದ್ದು. ಇದು ಏನೋ ಒಂದು ಕಸ್ಟಮರ್ ಕೇಳ್ತಾರೆ, ಆ ತರ ಒಂದು ನೀಟಾಗಿ ಎಲ್ಲ ಒಂದು ಏನ್ ಮೂಳೆ ಇದೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಡ್ತಾರೆ. ಅದು ಮೆದುಳು ತೋರಿಸ್ತಾರೆ. ಬನ್ನಿ ಸರ್, ಯಾರು ಮಾತಾಡಿ. ನೋಡಿ ಸ್ನೇಹಿತರೆ, ಇದು ಏನೋ ಒಂದು ಮೆದುಳನ್ನ ಯಾವುದೇ ರೀತಿ ಒಂದು ಡ್ಯಾಮೇಜ್ ಆಗದಿರೋ ತರ ತೆಗ್ದಿರುವಂತದ್ದು. ಸೊ ನೋಡಿ, ಇದು ಹಾಗೇನೆ ಇದು ಒಂದು ತಲೆನ ಕಟ್ ಮಾಡ್ತಾ ಇರುವಂತದ್ದು.
ಸ್ವಲ್ಪ ಲಿವರ್ ಹಾಕಿ. ಎಲ್ಲ ಒಂದು 850 ಮಾಡೋಣ. 850 ಸ್ವಲ್ಪ ಮಾಡೋಣ ಸ್ವಲ್ಪ ಲಿವರು.
ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ. ಕರುಣಾಕರ್ ಅಂತ.
ಹೇಳಿ ಸರ್, ನೀವು ಯಾವಾಗಿಂದ ಇಲ್ಲಿ ಅಂಗಡಿಗೆ ಬರ್ತೀರಾ? ಮಟನ್ ಯಾವ ತರ ಸಿಗುತ್ತೆ ನಿಮ್ಗೆ?
ನಾನು ಕೆಂಗೇರಿ ಉಪ್ಪಳದಿಂದ ಬರ್ತಾ ಇದ್ದೀನಿ. ಸುಮಾರು 45 ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ.
ನಮ್ ಬೆಸ್ಟ್ ಮಟನ್ ಕೊಡ್ತಾರೆ ಅವ್ರು. ಏನು ಅದ್ರ ಮಾತೇ ಇಲ್ಲ, ಒಳ್ಳೆ ಮಟನ್ ಕೊಡ್ತಾರೆ.
ಇಲ್ಲಿ ನಾಟಿ ಮರಿಗಳನ್ನ ತರಿಸಿ ಕೊಡುವಂತದ್ದು ಕಸ್ಟಮರ್ಗೆ ಅದು ಯಾವ ತರ ಇರುತ್ತೆ ಮಟನ್ ಎಲ್ಲ? ನೀವು ಊಟ ಮಾಡಿ ನೋಡಿರ್ತೀರಾ, ಯಾವ ತರ ಹೋಗ್ತಾರೆ?
ಇಲ್ಲ, ಮಟನ್ ಫ್ಯಾಮಿಲಿಯಲ್ಲಿ ಎಲ್ಲ ಹೋಗ್ತಾರೆ, ಬೇರೆ ಎಲ್ಲೂ ತಗೊಂಡೋದ್ರು ಒಪ್ಪಲ್ಲ, ಇಲ್ಲಿ ಹೋಗ್ತಾರೆ.
ಹೌದು ಹೌದು, ಇಲ್ಲಿ ತಗೊಂಡೋದ್ರು ಮತ್ತೆ ಹೋಗ್ತಾರೆ.
ಅಷ್ಟೇ ಅಷ್ಟೇ, ಏನ್ ಪ್ರಾಬ್ಲಮ್ ಕಂಪ್ಲೇಂಟ್.
ಬಂದ್ರೆ ಇಲ್ಲಿ ನೀವೇನ್ ತಗೋತೀರಾ ಸರ್? ಇಲ್ಲಿ ಬೋಟಿ ತಗೋತೀರಾ? ಯಾವ ತರ ಮಟನ್?
ಮಟನ್ ಮಟನ್
ಈ ಬೋಟಿ, ಬ್ರೆಡ್ ಈ ತರ ಎಲ್ಲ ತಗೋತೀರಾ?
ಇಲ್ಲ, ಮಟನ್ ಕೈಮಾ ಎರಡು.
ತಲೆ ಮಾಂಸ ಇವೆಲ್ಲ ಟ್ರೈ ಮಾಡಿದ್ದೀರಾ? Okay, thank you.
Ravikumar ಅಂತ.
ಈ ಅಂಗಡಿಗೆ ಯಾವಾಗಿಂದ ಬರ್ತೀರಾ? ಮಟನ್ ಎಲ್ಲ ಯಾವ ತರ ಸಿಗುತ್ತೆ ಹೇಳಿ ಸರ್.
ನಾವು ಉದಯನ ಇಲ್ಲೇ ಇದ್ದೀವಿ, ಇದೇ ಅಂಗಡಿ ಇದ್ದೀವಿ. ಒಳ್ಳೆ ಮಟನ್ ಕೊಡ್ತಾರೆ, ಏನ್ ಟೆನ್ಷನ್ ಇಲ್ಲ.
ಓಕೆ.
ಆ ತರ ಇದು ಲೋಕಲ್ ಪಕಲ್ ಕೊಡಲ್ಲ ಇಲ್ಲಿ.
ಯಾರು ಬಂದ್ರು
ಯಾರು ಬಂದ್ರು ಒಂದೇ ರೇಟ್, ಒಂದೇ ಮಾಲ್ ಕೊಡ್ತಾರೆ. ಮೋಸ ಇದೆ ಮಾಡಲ್ಲ.
ನೀವು ಬಂದ್ರೆ ಯಾವ ಮಟನ್ ತಗೋತೀರಾ ಇಲ್ಲಿ? ಮಟನ್ ತಗೋತೀರಾ, ಬೋಟಿ ತಗೋತೀರಾ, ತಲೆ ಕಾಲು?
ಏನ್ ಬೇಕು ತಗೊಂಬೋದು, ತಲೆ ಕಾಲು, ಬೋಟಿ, ಲಿವರ್, ಮಟನ್ ಎಲ್ಲ ಏನ್ ತಗೊಂಡ್ರು ಅಷ್ಟೇ.
ಈಗ ಐತಲ್ಲ ಹಾಕ್ತಿದ್ರು.
ಯಾವ್ದು ತಗೊಂಡ್ರು ಒಳ್ಳೆ ಮಟನ್ ಕೊಡ್ತಾರೆ.
ಹೌದೌದು, ಯಾರು ಬಂದ್ರು ಅಷ್ಟೇ.
ಯಾರು ಬಂದ್ರು ಅಷ್ಟೇ.
ಪ್ರೈಸ್ ಎಲ್ಲ ಯಾವ ತರ ಇದೆ ಹೇಳ್ಕೊಳ್ಳಿ.
ಸರ್, ಮಾಮೂಲಿ 700, 800 ಮಾಡ್ತಾರೆ. ಎಲ್ಲ ಕಡೆ 800 800 ಮಾಡ್ತಾರೆ, ಇಲ್ಲಿ 800 ರೂಪಾಯಿ.
ಓಕೆ, 800 ರೂಪಾಯಿ. ಆಮೇಲೆ ನಾಟಿ ಮಾಂಸ ಅಂತ ಹೇಳ್ತಾ ಇದಾರೆ.
ನಾಟಿನೇ ಅದು.
ನಾಟಿ.
ಹಳ್ಳಿಗಳಿಂದ ಕೊಡುವ ಮಾಂಸನ ಯಾವ ಹಳ್ಳಿಯಿಂದ ತಂದು ಕೊಯ್ಯುವಂಥದ್ದು.
ಹಳ್ಳಿ ಹಳ್ಳಿ ತರದೇ ಇದು. ಹೌದು.
ನೋಡಿದ್ರಿಲ್ವ ಫ್ರೆಂಡ್ಸ್, ಯಾವ ಥರ ಒಂದು ಹಳ್ಳಿ ನಾಟಿ ಮಟನ್ ಸಿಗುತ್ತೆ ಅಂತ. ಸೊ ನೀವೇನಾದರೂ ಅಕ್ಕಪಕ್ಕದಲ್ಲಿದ್ದರೆ ಹೋಗಿ ಒಂದ್ಸರಿ ತಗೊಂಡು ಒಂದ್ಸರಿ ಟೇಸ್ಟ್ ಮಾಡಿ, ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Till then take care, bye bye.